ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣದ ಆರೋಪ ಕೇಳಿಬಂದಿತ್ತು. ಮುಡಾದ ಮಾಜಿ ಆಯುಕ್ತ ದಿನೇಶ್ ವಿರುದ್ಧ ಈಗ ತನಿಖೆಗೆ ಅಸ್ತು ಅಂತ ಹೇಳಿದೆ. ಅದೇ ಪ್ರಕರಣದಲ್ಲಿ ಅಕ್ರಮ ಸೈಟ್ ಹಂಚಿಕೆಯ ಆರೋಪದ ಸಂಬಂಧ ತನಿಖೆಗೆ ಅಸ್ತು ಅಂತ ಹೇಳಿ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ತನಿಖೆ ವಿರುದ್ಧ ದಿನೇಶ್ ವಿರುದ್ಧ ತನಿಖೆಯನ್ನು ನಡೆಸಲಿಕ್ಕೆ ಅನುಮತಿಯನ್ನು ಸರ್ಕಾರ ನೀಡಿದೆ. ಲೋಕಾಯುಕ್ತದಿಂದ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅನ್ನು ಕೂಡ ಕೋರಲಾಗಿತ್ತು. ಲೋಕಾಯುಕ್ತರು ತನಿಖೆಯ ಅನುಮತಿ ಕೊಡಿ ಅಂತ ಹೇಳಿ ಕೋರಲಾಗಿತ್ತು. ಮುಡಾದ ಮಾಜಿ ಅಧ್ಯಕ್ಷ ಎಚ್ ವಿ ರಾಜೀವ್ ಮತ್ತು ಮುಡಾದ ಮಾಜಿ ಆಯುಕ್ತ ದಿನೇಶ್ ವಿರುದ್ಧ ಈಗ ತನಿಖೆಗೆ ಅಸ್ತು ಅಂತ ಹೇಳಲಾಗಿದೆ. ಇಬ್ಬರಿಗೆ ವಿರುದ್ಧ ಅಂದ್ರೆ ಅಧ್ಯಕ್ಷರ ವಿರುದ್ಧವೂ ಆಯುಕ್ತರ ವಿರುದ್ಧವೂ ತನಿಖೆಗೆ ಅವಕಾಶ ಕೊಡಿ ಅಂತ ಕೇಳಿದ್ರೆ ಈಗ ದಿನೇಶ್ ವಿರುದ್ಧ ಮಾತ್ರ, ಆಯುಕ್ತರ ವಿರುದ್ಧ ಮಾತ್ರ ತನಿಖೆಗೆ ಆದೇಶವನ್ನು ಕೊಡಲಾಗಿದೆ. ಇಡಿ ಅಧಿಕಾರಿಗಳಿಂದ ಈಗಾಗಲೇ ದಿನೇಶ್ ಆಸ್ತಿ ಮುಟ್ಟುಗೋಲು ಮಾಡಿಕೊಳ್ಳಲಾಗಿದೆ. ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರಿಗೆ ಈ ವಿಚಾರದಲ್ಲಿ ಸೈಟ್ ಹದಿನಾಲ್ಕು ಸೈಟ್ಗಳನ್ನು ಪಡೆದುಕೊಂಡಿರುವ ವಿಚಾರ ಇದೆಯಲ್ಲ, ಅದು ರಾಜಕೀಯವಾಗಿ ಬಹಳ ದೊಡ್ಡ ಅಸ್ತ್ರ ಆಯಿತು. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಹೋದರು, ಮುಖ್ಯಮಂತ್ರಿಗಳ ವಿರುದ್ಧ ಆರೋಪ ಮಾಡಿದ್ರು. ತನಿಖೆ ನಡೆದ ನಂತರದಲ್ಲಿ ಅವರು ಕ್ಲೀನ್ ಚಿಟ್ಟನ್ನು ಪಡೆದುಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಹಸ್ತಕ್ಷೇಪ ಏನೂ ಇರಲಿಲ್ಲ. ಮುಖ್ಯಮಂತ್ರಿಗಳ ಪತ್ನಿಗೆ ಸೈಟ್ ಬಂದಿದ್ದು ಯಾವಾಗ? ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಹೀಗಾಗಿ ನನ್ನ ಹಸ್ತಕ್ಷೇಪ ಇಲ್ಲ ಅಂತ ಹೇಳಿ ಅವರು ಸಾಬೀತು ಮಾಡಿಕೊಂಡಿದ್ದಾರೆ. ಇದೀಗ ಅಂದು ಆಯುಕ್ತರಾಗಿದ್ದಂಥ ದಿನೇಶ್ ಪಾತ್ರ ಬಹಳ ಪರಿಗಣಿಸಬಹುದಾದ ಮಟ್ಟಕ್ಕೆ ಇರೋದ್ರಿಂದ ದಿನೇಶ್ ಅವರ ವಿರುದ್ಧ ತನಿಖೆಗೆ ಆದೇಶವನ್ನು ಮಾಡಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಮುಖ್ಯಮಂತ್ರಿಗಳು ಪಾರಾಗಿದ್ದಾರೆ ಅಥವಾ ಆ ಆರೋಪದಿಂದ ಕ್ಲೀನ್ ಚಿಟ್ ಅನ್ನು ಪಡೆದುಕೊಂಡಿದ್ದಾರೆ. ಆದರೆ ದಿನೇಶ್ ಪಾತ್ರ ಎಲ್ಲಿ, ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ನಿಟ್ಟಿನಲ್ಲಿ ದಿನೇಶ್ ಪಾತ್ರ ಎಷ್ಟರ ಮಟ್ಟಿಗೆ ಕಾಣಿಸುತ್ತೆ? ಇನ್ನು ಇಲ್ಲಿ ನೋಡಿ, ಅಧ್ಯಕ್ಷರಿಗೆ, ಅವತ್ತಿನ ಅಧ್ಯಕ್ಷರಾಗಿದ್ದಂಥವ್ರಿಗೆ ತನಿಖೆಯ ಬಗ್ಗೆ ಆದೇಶ ಕೊಟ್ಟಿಲ್ಲ, ಬಟ್ ಆಯುಕ್ತರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಕೊನೆಗೂ ಇಲ್ಲಿ ಒಪ್ಪಿಕೊಳ್ಬೇಕಾಗತ್ತೆ, ರಾಜಕಾರಣಿಗಳು ತಪ್ಪಿಸ್ಕೊಳ್ತಾರೆ, ಅಧಿಕಾರಿಗಳು ಸಿಗಾಕೊಳ್ತಾರೆ ಅಂತ.
ಖಂಡಿತವಾಗಿ ದಶರಥ್, ಏನು ಮೂಡ ಹಗರಣ ಏನಿದೆ, ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಂ ಅಕ್ರಮವಾಗಿ ಹದಿನಾಲ್ಕು ಸೈಟ್ಗಳನ್ನು ಪಡ್ಕೊಂಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಆರೋಪಗಳಿತ್ತು. ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಏನು ತನಿಖೆ ಕೂಡ ನಡೆಸಲಾಗಿತ್ತು. ಪ್ರಕರಣಗಳನ್ನು ದಾಖಲು ಮಾಡಿಕೊಂಡು ತನಿಖೆ ಕೂಡ ಸ್ಟೇಟ್ಮೆಂಟ್ಗಳನ್ನು ಪಡ್ಕೊಳ್ಳಾಯಿತು. ಆದರೆ ಇಡೀ ಪ್ರಕರಣದಲ್ಲಿ ಸಿ ಎಂ ಅವ್ರಿಗೆ ಕ್ಲೀನ್ ಚಿಟ್ ನೀಡಲಾಗಿತ್ತು. ಇದಾದ ಬಳಿಕ ಈ ಪ್ರಕರಣದಲ್ಲಿ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಅಂದರೆ ಸಿದ್ದರಾಮಯ್ಯನವರ ಅಕ್ರಮ ಹದಿನಾಲ್ಕು ಸೈಟ್ ಪಡೆದಿದ್ದನ್ನು ಹೊರತುಪಡಿಸಿ ಮೂಡಾದಲ್ಲಿ ನಡೆದಿರುವ ಅಕ್ರಮ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಕ್ರಮಗಳು ನಡೆದಿದೆ, ಇದನ್ನು ವಿಚಾರಣೆಯನ್ನು ಮಾಡಬೇಕು ಅಂತೇಳಿ ಸ್ನೇಹಮಯಿ ಕೃಷ್ಣ ಅವರು ದೂರನ್ನು ನೀಡಿದರು. ದೂರಿನ ಅನ್ವಯ ಇದೀಗ ಪಿ ರಾಜೀವ್ ಅಂದಿನ ಅಧ್ಯಕ್ಷರು ಮತ್ತೆ ದಿನೇಶ್ ಏನಿದ್ದಾರೆ ಇವರಿಬ್ಬರ ನಡುವೆ ಕೂಡ ಈಗ ಅಂದಿನ ಹಿಂದಿನ ಮಾಜಿ ಆಯುಕ್ತ ದಿನೇಶ್ ಏನಿದ್ದಾರೆ ಇವ್ರಿಗೂ ಕೂಡ ಪ್ರಾಸಿಕ್ಯೂಷನ್ಗೆ ಮನವಿಯನ್ನು ಮಾಡಿಕೊಂಡಿದ್ರು ಲೋಕಾಯುಕ್ತ ಅಧಿಕಾರಿಗಳು. ಸದ್ಯ ಈಗ ಲೋಕಾಯುಕ್ತಗಳ ಅಧಿಕಾರಿಗಳ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಇಬ್ಬರಲ್ಲಿ ಅಂದರೆ ಮಾಜಿ ಆಯುಕ್ತ ಆಗಿರುವಂಥ ದಿನೇಶ್ ಅವರ ವಿರುದ್ಧ ತನಿಖೆಯನ್ನು ನಡೆಸಲಿಕ್ಕೆ ಈಗ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಮುಂದಿನ ದಿನಗಳಲ್ಲಿ ದಿನೇಶ್ ವಿರುದ್ಧ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾರೆ. ಇದರಲ್ಲಿ ಯಾವೆಲ್ಲ ಪಾತ್ರಗಳಂದ್ರೆ ಮೂಡಾದಲ್ಲಿ ಬರುವಂಥ ಸೈಟ್ಗಳನ್ನು ಯಾವ ರೀತಿಯಾಗಿ ಹಂಚಿಕೆಯನ್ನು ಮಾಡಲಾಗಿದೆ, ಹಂಚಿಕೆಯ ಅನುಪಾತ ಏನು, ಯಾರಿಗೆಲ್ಲ ನೀವು ಹಂಚಿಕೆಗಳನ್ನು ಮಾಡಿದ್ರ ಅನ್ನೋದ್ರ ಬಗ್ಗೆ ಸೂಕ್ತವಾಗಿ ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ಈಗಾಗಲೇ ಕೇಳಿ ಬಂದಿರುವ ಆರೋಪಗಳು, ಅಕ್ರಮಗಳೇನಿದೆ, ಇದು ನಡೆದಂಥ ಪೀರಿಯಡ್ ಆಫ್ ಟೈಮ್ ಏನಿದೆ ಇದರಲ್ಲಿ ಆಯುಕ್ತರಾಗಿ ದಿನೇಶ್ ಕೂಡ ಇದ್ರು ಆ ಸಂದರ್ಭದಲ್ಲಿ. ಹೀಗಾಗಿ ಅವರ ವಿರುದ್ಧ ತನಿಖೆಯನ್ನು ಮಾಡೋದು, ತನಿಖಾ ನಂತರ ಇದರಲ್ಲಿ ದಿನೇಶ್ ಅವರ ಪಾತ್ರ ಇದೆಯಾ ಇಲ್ವಾ ಇವೆಲ್ಲವೂ ಕೂಡ ಒಂದು ಲೋಕಾಯುಕ್ತ ಅಧಿಕಾರಿಗಳ ತನಿಖಾ ನಂತರ ಹೊರಬರುತ್ತೆ. ಸದ್ಯ ಈಗ ಕೋರ್ಟ್ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂಥದ್ದು. ಇಡೀ ಪ್ರಕರಣದಲ್ಲಿ ಆರು ತಿಂಗಳಾದರೂ ಕೂಡ ಯಾವುದೇ ರೀತಿಯ ಪ್ರೋಗ್ರೆಸ್ ಆಗಿಲ್ಲ ತನಿಖೆಯಲ್ಲಿ, ಇನ್ವೆಸ್ಟಿಗೇಷನ್ನಲ್ಲಿ. ಹೀಗಾಗಿ ಆದಷ್ಟು ಬೇಗ ತನಿಖೆಯನ್ನು ಮಾಡಬೇಕು. ಕೇವಲ ಪ್ರಾಸಿಕ್ಯೂಷನ್ನ ನೆಪವನ್ನು ಇಟ್ಕೊಂಡು ತನಿಖೆಯನ್ನು ಮಾಡದೇ ಇರುವಂಥದ್ದಕ್ಕೆ ಕೋರ್ಟ್ ಕೂಡ ಒಂದು ಬೇಸರವನ್ನು ವ್ಯಕ್ತಪಡಿಸಿಕೊಂಡಿದೆ. ಹೀಗಾಗಿ ಆದಷ್ಟು ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಮಾಜಿ ಆಯುಕ್ತರ ವಿರುದ್ಧ ಯಾವ ರೀತಿಯಾಗಿ ತನಿಖೆಯನ್ನು ಮಾಡ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. Dasharath.
Thank you Santosh.